ನನ್ನ ಪ್ರೀತಿಯ ಗೆಳೆಯರೇ, ಹೇಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ ಫ್ರೆಂಡ್ಸ್, ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊಂತೀನಿ ಫ್ರೆಂಡ್ಸ್. ಮತ್ತು ಇವತ್ತು ನಿಮ್ಗೆಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ ರೀ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಫ್ಯಾಮ್ಲಿಲಿಂದ. ಮತ್ತು ಇವತ್ತು ರುಟೀನ್ ನಮ್ದು ಏನಿದೆ ರೀ ಇವತ್ತು ರಿಪಬ್ಲಿಕ್ ಡೇದು. ಮತ್ತು ನಮ್ಮ ಜಾರು ಇದು ಇಂದಿರಾ ಗಾಂಧಿ ಆಗಿದ್ಲು ರೀ ಇವತ್ತು ಫ್ರೀಡಮ್ ಫೈಟರ್ನಲ್ಲಿ. ಹಾಗಾಗಿ ಇದು ಪ್ರೈಮ್ ಮಿನಿಸ್ಟರ್ ಆಗ್ಯಾಳ್ರಿ ಇವತ್ತು ನಮ್ಮ ಜಾರು ಇಂದಿರಾ ಗಾಂಧಿ. ಹಾಗಾಗಿ ಇವತ್ತು ನಾನು ಜಾರುಗೆ ರೆಡಿ ಮಾಡ್ಬೇಕ್ರಿ. ಮತ್ತು ಇವತ್ತು ಜಾರು ಯಾವ ಥರ ರೆಡಿ ಆಗ್ಯಾಳ ಅಂತ ಹೇಳಿ ಅದನ್ನು ನಾನು ಇವತ್ತು ಇವತ್ತಿನ ಬ್ಲಾಗ್ನಲ್ಲಿ ನಿಮ್ಗೆ ತೋರಿಸ್ತೀನಿ ರೀ. ಮತ್ತು ಇವತ್ತು ನಾನು ಏನು ರೆಸಿಪಿ ಮಾಡ್ತೀನಿ ಅಂಥೇಳಿ ಅದನ್ನು ಶೇರ್ ಮಾಡ್ಕೊತೀನಿ ರೀ. ಮತ್ತು ನಂದು daily routine ಹೇಗಿದೆ ಅಂಥೇಳಿ ಎಲ್ಲ ನೀವು ನೋಡ್ಬೋದು ರೀ ಫ್ರೆಂಡ್ಸ್. ಹಾಗಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಒಂದು ನನ್ನ ವಿಡಿಯೋ ಒಂದು ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರ್ಬೇಕು ರೀ. ಮತ್ತು ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿರಿ. ಮಾಡಿಂದ ನಿಮ್ಗೆ ನಂದು ಬರೋದು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಸಿಗ್ತಾ ಇರ್ತೀರಿ ಫ್ರೆಂಡ್ಸ್. ಹಾಗಾಗಿ ನೀವು ಇಷ್ಟು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರ್ಬೇಕು ರೀ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ನಿಮ್ಗೆ ನೀವು ಕಮೆಂಟ್ ನನಗೆ ಹೇಳ್ಬೇಕು ರೀ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಬೆಳಗ್ಗೆ ನಾನು ಚಹಾ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬೇಕಂತ ಹೇಳಿ ರೆಡಿ ಆಗ್ಯಾರ. ಇವತ್ತು ರಿಪಬ್ಲಿಕ್ ಡೇ ಇದೆ ಅಲ್ರಿ, ಹಾಗಾಗಿ ನೋಡಿರಿ ಫ್ರೆಂಡ್ಸ್, ನನ್ನ ಮಗಳು ರೆಡಿ ಆಗ್ಯಾಳ. ನೋಡಿರಿ ಫ್ರೆಂಡ್ಸ್, ನನ್ನ ನನ್ನ ಮಗಳು ಇದು ಫ್ರೀಡಮ್ ಫೈಟರ್ನಲ್ಲಿ ಈಕಿ ಇಂದಿರಾ ಗಾಂಧಿ ಆಗ್ಯಾಳ್ರಿ. ನಮ್ಮ ದೇಶದ ಪ್ರಧಾನಮಂತ್ರಿ, ಮೊದಲನೇ ಲೇಡಿ ಪ್ರೈಮ್ ಮಿನಿಸ್ಟರ್ ಆಗ್ಯಾಳ ನೋಡ್ರಿ ಫ್ರೆಂಡ್ಸ್ ಈಕಿ ಇಂದಿರಾ ಗಾಂಧಿ. ಎಷ್ಟು ಮಸ್ತ್ ಕಾಣಕತ್ತಾಳ ನೋಡ್ರಿ, ಮಾಷಾ ಅಲ್ಲ. ಆ ಬೇಟೆ ಠೇರ ಸೀದಾ ಠೇರ್. ಏನು ನೋಡ್ರಿ ಫ್ರೆಂಡ್ಸ್, ಈಕಿ ಇಷ್ಟು ರೆಡಿ ಆಗ್ಯಾಳ ನೋಡ್ರಿ ಇವತ್ತು. ಹೇರಿಗೆ ಸ್ವಲ್ಪ ಪೌಡ್ರ್ ಹಾಕಿ ಈ ಥರ ಮಾಡಿ ನೋಡ್ರಿ, ವೈಟ್ ಹೇರ್ಸ್. ಸ್ವಲ್ಪ ಇನ್ನೂ ಸ್ವಲ್ಪ ಪೌಡ್ರ್ ಇದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈಗ ಮಕ್ಳಿಗೆ ಚಹಾ ಹಾಕ್ಕೊಡ್ತೀನಿ. ಎಲ್ಲ ಅವ್ರು ರೆಡಿ ಆಗ್ಯಾರ. ಚಹಾ ಸೋಸ್ಬೇಕ್ರಿ ಈಗ. ಚಹಾ ಅಂತ ರೆಡಿ ಆಗೈತಿ ಈಗ. ಪಾಸ್ತಾ ಮಾಡ್ಬೇಕಂತ ಹೇಳಿ ಎಲ್ಲ ನೈಟ್ ಎಲ್ಲ ತೊಗೊಂಬಂದಾರ ಅವ್ರ ಪಪ್ಪ. ನನ್ಗೆ ಟೈಮೇ ಇಲ್ರಿ ಈಗ, ರೆಡಿ ರೆಡಿ ಮಾಡಕ್ಕೆ ನಿಂತ್ಬಿಟ್ಟೀನಿ. ನನಗೆ ಟೈಮ್ ಆಗಿದೆ ಗೊತ್ತಾಗಿಲ್ಲ. ಅದೇ ಒಂದು ತಾಸ್ನಾಗ ಬರ್ತಾರೆ ರೀ. ಅಲ್ಲೇನೋ ಸ್ವಲ್ಪ ನಾಷ್ಟ ಏನು ಸ್ಕೂಲ್ನಾಗಿದೆ ಅಂತೆ, ಹಾಗಾಗಿ ಫೋನ್ ಮಾಡಿದ್ರು ಮೇಡಮ್. ಏಯ್ಟ್ ಥರ್ಟಿಗೆ ಅಲ್ಲಿ ಇರ್ಬೇಕಂತ್ರಿ.
ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಏನು ಮಕ್ಕಳು ಚಹಾ ಕುಡಿಯಂಗಿಲ್ಲ. ಜಾರು ಈ ಬಿಸ್ಕಿಟ್ ತಿಂತಾಳ್ರಿ, ಕ್ರ್ಯಾಕ್ ಜಾಕ್. ಮತ್ತು ನಾನು ಅವ್ರ ಪಪ್ಪ ಇದು ಪಾರ್ಲೆಜಿ ಗೋಲ್ಡ್ ರೀ. ನೋಮನ್ ಬಂದು ತಿಂತಾನೆ ರೀ. ಎಲ್ಲರೂ ಡಿಫ್ರೆಂಟ್ ರೀ, ಒಂದು ಒಂಥರ ಯಾರು ತಿನ್ನಂಗಿಲ್ಲ ರೀ ನಮ್ಮ ಮನ್ಯಾಗ. ಚಹಾ ತೊಗೊಂಡು ಹೋಗಿ ಕೊಡ್ತೀನಿ ರೀ, ಹೊರಗೆ ಕುಂತಾರವರು. ಚಹಾ ಕುಡಿ ಬರ್ರಿ ಎಲ್ಲರೂ. ಚಹಾ ಇಟ್ಟು ನೋಡಿ ಬರ್ರಿ.
बैठ गया ये लैपटॉप है।
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಜಾರು ಎಷ್ಟು ಮಸ್ತ್ ರೆಡಿ ಆಗ್ಯಾಳ ನೋಡ್ರಿ, ಇಂದಿರಾ ಗಾಂಧಿ ಆಗ್ಯಾಳ್ರಿ ಈಕಿ. ಇಲ್ಲಿ ನೋಡ್ರಿ ನೋಮನ್ ಏನು ಅದೇ ರೀ ಇದು ಡ್ರೆಸ್, ಟ್ರ್ಯಾಕ್ ಪ್ಯಾಂಟ್ ಮತ್ತು ವೈಟ್ ಟಿ ಶರ್ಟ್ ರೀ. ನೋಡಪ್ಪಿ ಇಲ್ಲಿ ಅಪ್ಪಿ, ಏ ನೋಮಾನಿ ಹಾಯ್ ಅಂತೇಳಿ.
Hi.
ಇಲ್ಲಿ ನೋಡ್ರಿ ಅವ್ರ ಪಪ್ಪ ಸಾಕು ಸಾಕ ಹಾಕ್ಸಾಕತ್ತಾರ ಹಾಕಾಕತ್ತಾರ. ಹಾಯ್ ಅಂತ ಹೇಳ್ರಿ ಫ್ರೆಂಡ್ಸ್ಗೆ.
Hi.
ಭಾಳ ನಾಚ್ತಾರ ರೀ ಅವರು, ಶಾಯ ಮನುಷ್ಯ ರೀ, ಭಾಳ ಶಾಯ ಮನುಷ್ಯ ಅದಾನ. ಹಾಗಾಗಿ ಸಾರಿ ಐದಾರ್ರಿ. ನೋಡ್ರಿ ಎಷ್ಟು ಸಿಟ್ಟಿಗೆ ಬಾಯಲ್ಲಿ ಒಂದೊಂದು ಸಲ ಬಂದ್ಬಿಡ್ತಾರೆ ಮಾತಾಡೋದಿಲ್ಲ. ಸಾರಿ ಏನ್ರಿ. ಇಲ್ಲ ನೋಡ್ರಿ ಜಾರು ಹೆಂಗೆ ಮಾಡಕತ್ತಾರ ನೋಡ್ರಿ. ಬಾ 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 ಮಸ್ತ್ ರೆಡಿ ಆಗ್ಯಾಳ್ರಿ ಇವತ್ತು. ಕಮೆಂಟ್ನಾಗ ಹೇಳ್ಬೇಕ್ರಿ ಫ್ರೆಂಡ್ಸ್ ನೀವೆಲ್ಲರೂ ಜಾರು ಹೆಂಗೆ ರೆಡಿ ಆಗಿದ್ಲ ಅಂತ ಹೇಳಿ. ಜಾರು ಅಪ್ಪಿ ಹಾಯ್ ಅಂತ ಹೇಳಪ್ಪಿ ಫ್ರೆಂಡ್ಸ್ಗೆ
Hi.
ಎಲ್ಲರಿಗೆ.
Hi.
ಮಗಳು ಎಲ್ಲರಿಗೆ ವಿಶ್ ಮಾಡ್ತಾಳಂತ್ರಿ, ಮಾಡಪ್ಪಿ.
Happy Republic Day.
Thank you ಅಪ್ಪಿ, ನೀ ಹೇಳಪ್ಪಿ.
Happy Republic Day.
Thank you. ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಆಗ್ಯಾರ ಮಕ್ಕಳು. ಈಗ ನಾವು ಅವ್ರ ಪಪ್ಪ ಹೋಗಿ ಬಿಟ್ಟು ಬರ್ತಾರ, ನಾ ಆಮೇಲೆ ಹೋಗ್ತೀನಿ ರೀ. ಈಗ ನಂಗೆ ಹೋಗಲ್ಲ, ಸ್ವಲ್ಪ ಕೆಲಸ ಐತಿ ಮನ್ಯಾಗ, ಹಂಗಾಗಿರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಲ್ಲ ನಾ ಚಾ ಇಟ್ಟಿನಿ ಕುಡಿಯೋಕಂತ ಹೇಳಿ. ಇವ್ರಿಗೆ ಟೈಮ್ ಆಗಿಬಿಟ್ಟೈತ್ರಿ, ಇದು ಬಂದ್ಬೇಕಂತ ನೋಮನ್ಗ ಬಂದು ತೊಗೊಂಡು ಹೋಗಿ ಕೊಡ್ತೀನಿ. ಈಗೆಲ್ಲ ರೆಡಿಯಾಗಿ ಇಲ್ಲೇ ಬ್ಯಾಗ್ ಎಲ್ಲ ಇಲ್ಲೇ ಅದ ನೋಡ್ರಿ ರೆಡಿಯಾಗಿದ್ದು. ಇದು ಟ್ರೈಪಾಡನ್ನ ಇಲ್ಲಿ ಇಟ್ಟಿದ್ದು ನಾನು ರಾತ್ರಿಗೆ. ಇದು ನಿನ್ನೆ ರೆಸಿಪಿ ಮಾಡಿದ್ದೆಲ್ಲ ಅದೆಲ್ಲ ಬೋಲೆಲ್ಲ ಇಲ್ಲೇ ಇದಾವೆ ಹಿಂದಿ ಚಾನಲ್ಗೆ. ಈಗ ನೋಡ್ರಿ ಡಬ್ಬಿ ತೆಗಿಬೇಕಂದ್ರೆ ಫೋನ್ ಕೆಳಗಿಡ್ಬೇಕು, ಬಡ್ಗಲ್ ಕಲಿ ನೋಡ್ರಿ. ಈಗ ಹೋಗ್ತಾ ಇದ್ದಾರೆ ಇವ್ರ ಮಕ್ಕಳು ಇಷ್ಟು ರೆಡಿಯಾಗಿ. ಅದೇ ಬಿಟ್ಟೆ ಪಾನಿಂಗ್ ಬಾಟಲ್ಲೇ, ಪಾನಿಂಗ್ ಬಾಟಲ್.
चल मम्मा चल मम्मा
बैठ बैठ बैठ, रेडी आ गया।
सीधा लाल चले मत कर इबादबुल कट्टा थर्टी सेवन
ಬಾಯ್ ನೋಮಾನ್, ಏ ಬಾಯ್.
झंडा दे उसका झंडा।
ಫ್ಲ್ಯಾಗ್ ಬಿಟ್ಟು ಹೋಗ್ತಿದ್ರಿ, ಫ್ಲ್ಯಾಗ್ ಹಂಗೆ ಬಿಟ್ಟು ಹೊಂಟಿದ್ರು, ಮತ್ತು ನೆನಪಾತವ್ರಿಗೆ.
ए मम्मा
ಇಲ್ಲ ಇದಾರೆ ಪಕ್ಕಳೆ ಎಲ್ಲರೂ ಹೋದ್ರು ನೋಡ್ರಿ ಫ್ರೆಂಡ್ಸ್. ಈಗ ನಂದು ಮನೆಗಿಂದ ಏನೈತಿ ಕೆಲಸ ಎಲ್ಲ ಮಾಡಿಕೊಂಡು ನಾನು ಹೋಗ್ಬೇಕ್ರಿ. ಎಲ್ಲ ನಿನ್ನ ರಾತ್ರಿಗೆ ಎಡಿಟಿಂಗ್ ಮಾಡಿದ್ರೆ ಲ್ಯಾಪ್ಟಾಪ್ ಎಲ್ಲ ಇಲ್ಲೇ ಐತ್ರಿ, ಎಲ್ಲ ತೆಗೆದಿಡೋದು, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ. ಮೇಡಮ್ ಫೋನ್ ಮಾಡಿದ್ರು, ಬಾ ಬರ್ರಿ ನೀವು ಇನ್ವೈಟ್ ಮಾಡಿರಿ ನನಗೂ, ಹಾಗಾಗಿ ಹೋಗ್ಬೇಕ್ರಿ. ಸೋಫಾ ಅಂತ ಎಲ್ಲ ಕ್ಲೀನ್ ಮಾಡೀನಿ ರೀ, ಇದ್ರ ಮೇಲೆ ಒಂದು ಹಾಕೋದೈತೆ ಅಷ್ಟೇ. ಸ್ವಲ್ಪ ಇಲ್ಲೂ ಒಂದು ಇಟ್ಬಿಡ್ತೀನಿ, ಇಟ್ಟರೆ ಮುಗೀತು ನೋಡ್ರಿ. ಇದ್ರದ್ದು ಹಾಲಿಂದೆಲ್ಲ ಆಗುತ್ತಾ ಕೆಲಸ. ಸ್ವಲ್ಪ ನೀವು ವೀಡಿಯೋ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ನಮ್ಮ ಹಸ್ಬೆಂಡ್ ಇಲ್ಲಿ ಕುಂತಾರ, ಮಕ್ಳು ಕರ್ಕೊಂಬಂದಾರ. ಈಗ ನಂಗೆ ತಗೋಬೇಡ, ನಾನು ಚಂದ ಕಾಣಂಗಿಲ್ಲ ಅಂತ ಹೇಳಿ ಹೇಳಕತ್ತಾರ ನೋಡ್ರಿ ಫ್ರೆಂಡ್ಸ್. ಇವ್ರು ಹೆಂಗೆ ಕಾಣಕತ್ತಾರ ನೀವು ಹೇಳ್ರಿ ಫ್ರೆಂಡ್ಸ್. ನೋಮಾನ್ ಐಸ್ ಕ್ರೀಮ್ ತಿನ್ನಕತ್ತಾನ, ಬೆಳಗ್ಗೆ ಬೇಡ ಅಂದ್ರೆ ತಿನ್ನಕತ್ತಾನ. ಈಕಿ ಜಾರು ಇಲ್ಲಿ ಬಾ ಅಪ್ಪಿ, ಇಲ್ಲಿ ಬಾ ಬಂದಾಳ ನೋಡ್ರಿ ಈಕಿ ಜಾರು. ಇಂದಿರಾ ಗಾಂಧಿ ಆಗಿದ್ಲು, ಬೆಸ್ಟ್ ಮಸ್ತ್ ಕಾಣಕತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಜಾರುನ್ ಲುಕ್ ನೋಡ್ರಿ. ಕರಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ ಬರ್ರಿ ಅಂತ ಹೇಳಿ. ಏ ಅಪ್ಪಿ ಬಾ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಇವರು ನೀರು ಬೇಕಂತೆ ನೋಡ್ರಿ ಹೆಂಗೆ ಮಾಡಕತ್ತಾರ ಇವ್ರು. ಇವತ್ತು ನೀನು ಫುಲ್ ಮ್ಯಾಡ್ ಆಗಿಬಿಟ್ಟು ನೋಡಿ. ನೋಡ್ರಿ ಐಸ್ ಕ್ರೀಮ್ ತಿನ್ನಕತ್ತಾಳಿಕಿ.
ಹಾಂ ಹೇಳ್ರಿ.
ಕುಂದಾರ ಕುಂದಾರ ಕುಂತ ತಿನ್. ನೋಡ್ರಿ ಐಸ್ ಕ್ರೀಮ್ ಕೆಳಗೆ ಬೀಳುತ್ತೆ ಅಂತ ಹೇಳಿ ಈಕಿ ಒಂದು ಇದು ತೊಗೊಂಬಂದಾಳು, ಬೋಲ್ ತೊಗೊಂಬಂದು ಅದ್ರಾಗ ಹಾಕೊಂಡು ತಿನ್ನಕತ್ತಾಳ ಐಸ್ ಕ್ರೀಮ್.
हाँ बोले।
ಒಂದು ಏನೋ ಹೇಳಕತ್ತಾರ, ಏನಪ್ಪಿ ಬೋಲ್ ನಿನ್ಗೊಂದು ಬೇಕೇನ ಐಸ್ ಕ್ರೀಮ್ ತಿಂದಿಲ್ರಿ ನಾ?
ನೋಡಿರಿ ಫ್ರೆಂಡ್ಸ್, ಮಕ್ಕಳು ಸ್ಕೂಲ್ಗೆ ಹೋಗಿ ಬಂದರು ಮತ್ತು ಫೋಟೋ ಶೂಟ್ ನಡೆಯಕತ್ತೈತ್ರಿ ಜಾರದು. ಇವತ್ತಿನ ಇವತ್ತಿನ ಜಾರದ ಲುಕ್ ನೋಡಿ ನಿಮ್ಗೆ ಹೆಂಗೆ ಅನ್ಸಿತ್ರಿ ಕಮೆಂಟ್ನಾಗ ನನಗೆ ಹೇಳ್ಬೇಕು ರೀ ಫ್ರೆಂಡ್ಸ್ ನೀವು. ನೋಡಿರಿ ಫ್ರೆಂಡ್ಸ್, ನಾನು ಸ್ಕೂಲ್ಗೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿದ್ದರೆ ನನಗೆ ಆಗಲಿಲ್ಲ. ಯಾಕಂದರೆ ನಾನು ಬ್ರೇಕ್ಫಾಸ್ಟಿಗೆ ಏನೂ ಮಾಡಿದ್ದಿಲ್ಲ ಅಡುಗೆ, ಹಾಗಾಗಿ ನನಗೆ ಲೇಟ್ ಆಗಿತ್ತು, ಹೋಗಿಲ್ಲ ನಾನು.
ನೋಡಿ ಫ್ರೆಂಡ್ಸ್, ಈಗ ನಾನು ರೈಸ್ ಮಾಡಾಕತ್ತೀನಿ, ಕುಕ್ಕರ್ನಾಗ ಇಟ್ಟೀನಿ, ಮತ್ತು ಇಲ್ಲಿ ಚಿಕನ್ ಮಾಡೀನಿ ರೀ. ಈಗ ನಾನು ಮಾಡ್ತಾಯಿದ್ದೀನಿ ಚಪಾತಿ. ಚಿಕನ್ ರೆಸಿಪಿ ತೋರಿಸ್ಬೇಕಂದ್ರೆ ನನಗೆ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಇತ್ತಲ್ಲ. ಇವತ್ತು
ಫ್ರೆಂಡ್ಸ್
ಶುಕ್ರವಾರ ರೀ, ಫ್ರೈಡೇ ಇವತ್ತು. ಹಾಗಾಗಿ ಇವಾಗ ನೋಡ್ರಿ ಇಲ್ಲಿ ಡೋ ಎಲ್ಲ ರೆಡಿ ಇದೆ. ಈಗ ಚಪಾತಿ ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ
ಏನು ತೊಗೊಂಬಂದು?
ಏನ್ರಿ ಎಂಬೋ
ರೇನ್ಬೋ ಮಸ್ತ್ ಐತೆ ನೋಡಿ. ಕೀಚೇನ್ ಏನಪ್ಪ ಇದು?
ಹ್ಮ್
ವಾವ್,
ಯೂನಿಟ್ ಕಾಂಪ್ಲೆಕ್ಸ್.
ತಗೋ. ಇದು ಕಾಂಪಾಕ್ಸ್ ಬಾಕ್ಸ್ ಮೊನ್ನೆ ಆರ್ಡ್ರ್ ಮಾಡಿದ್ದಲ್ಲ ಮೀಶೋದಾಗ, ಅದೇನಿದು?
ಹ್ಮ್
ಹ್ಞೂ ಚಲೋ ಐತೆ. ಡ್ರೆಸ್ ಚೇಂಜ್ ಮಾಡಿ ಬಂದೇನಿ ಈಗ.
ಹ್ಮ್ ಬಂದರೆ ನಾನು ನೋಡ್ರಿ
ಹ್ಞೂ ವಾ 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 ಮಸ್ತ್ ಇದೆ ನೋಡ್ರಿ. ಇವತ್ತು ನೋಡ್ರಿ ರಿಪಬ್ಲಿಕ್ ಡೇ ಇತ್ತು ಅಂತ ಹೇಳಿ ಇದು ಬ್ಯಾಂಗಲ್ಸ್ ಹಾಕೊಂಡೋಗಿದ್ಲು. ಇವತ್ತು ನಮ್ಮ ಜಾರು ಇಂದಿರಾ ಗಾಂಧಿ ಆಗಿದ್ಲು ರೀ, ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ಲು ಇವತ್ತು.
ಎ ಬಿ ಸಿ ಡಿ ಐತ್ ನೋಡ್ರಿ friends, A B C A B C D ಐತ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ರೆಡಿ ಆಗಿದ್ಲು ಜಾರು. ಆಯ್ತು ನಡಿಪಿ, ಹೋಗಿ ನೀನು, ನಾನು ಜೊತೆಯಲ್ಲಿ ಅಡುಗೆ ಮಾಡ್ತೀನಿ. ಚಪಾತಿ ಮಾಡ್ಬೇಕು ಈಗ ಎಲ್ಲರ್ಗ.
ಹೊಟ್ಟೆಗ ಇಲಿ ಹೊಂಟಾವ್ರಿ ಹಂಗ ಮೆಲ್ಕ. ನೋಡ್ರಿ ಫ್ರೆಂಡ್ಸ್, ಈಗ ಚಪಾತಿ ಮಾಡಿಬಿಡೋಣ. ಮಾಡಿ ನಾನು ಸಿಗ್ತೀನಿ ರೀ ನಿಮ್ಗೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನಾನು ಫ್ಲವರ್ ಥರ ಸಾಫ್ಟಾಗಿ ಇದು ತಯಾರು ಮಾಡ್ಕೊಂಬಿಟ್ಟೀನಿ ರೀ. ಈ ಥರ ಮಾಡಿದರೆ ಎಲ್ಲ ಭಾಳ ಮಸ್ತ್ ಸಾಫ್ಟ್ ಆಗ್ತಾವೆ ರೀ. ನೋಡಿರಿ ಫ್ರೆಂಡ್ಸ್, ಹಿಂಗತ್ತೆ ಎಲ್ಲ ಮಾಡ್ಕೊಂಡೀನಿ. ಇದು ಎಲ್ಲ ಲಟ್ಸೋದ್ರಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಮಾಡ್ಬೇಕು, ಇವತ್ತು ಭಾಳ ಲೇಟ್ ಆಗ್ಬಿಡ್ತ್ರಿ. ನೋಡಿರಿ ಫ್ರೆಂಡ್ಸ್, ಈಗ ಲಟ್ಟಿಸ್ಬಿಡ್ತೀನಿ ರೀ. ಎಲ್ಲ ಚಪಾತಿ ಮಾಡಿಂದ ಎಲ್ಲ ಊಟಕ್ಕೆ ಕೊಡ್ಬೇಕು ರೀ ಮಕ್ಳಿಗೆ. ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಆಯಿಲ್ ಹಚ್ತೀನಿ, ಜಾಸ್ತಿ ಏನು ಹಚ್ಚಂಗಿಲ್ಲ ನಾನು. ಇದು ಚಪಾತಿ ಮಾಡಿಂದ ಈಗಿನ ಒಂದು ಎರಡು ಮೂರು ಐದಾವ್ರಿ ಚಪಾತಿ ಮಾಡೋದು, ಆಗಿಂದ ಮುಗೀತು ನೋಡಿರಿ ಚಪಾತಿ ಎಲ್ಲ. ಇವತ್ತಂತೂ ಫುಲ್ ಕೆಲಸ ಆಯ್ತು ರೀ ಇವತ್ತು. ಮತ್ತು ಸ್ಕೂಲ್ಗೆ ರೆಡಿ ಮಾಡಿ ಕಳ್ಸೋದೇ ಒಂದು ಇತ್ತು ರೀ. ಮತ್ತು ಇದು ಬ್ರೇಕ್ಫಾಸ್ಟಿಗೆ. ಮತ್ತು ಇಲ್ಲಿ ನೋಡಿರಿ ನೋಮನ್ ಬಂದಾನ, ಎಷ್ಟು ಮಸ್ತ್ ನೋಡಿರಿ ಫ್ರೆಂಡ್ಸ್, ಉಬ್ಬೈತೆ ನೋಡಿರಿ ಇದು ಚಪಾತಿ. ಫುಲ್ ಸಾಫ್ಟಾಗಿ ಬರ್ತಾವ್ರಿ. ನಾ ಯಾವ ಥರ ಮಾಡಿ ನೋಡಿರಿ ನೀವು ಅದೇ ಥರ ಮಾಡಿರಿ, ಮಸ್ತ್ ಆಗ್ತಾವ್ರಿ. ಡೈಲಿ ಹಿಂಗೆ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಚಪಾತಿ ಜೊತೆ ನಾನು ಚಿಕನ್ ಮಾಡೀನಿ, ಮತ್ತು ಅದು ತೋರಿಸ್ಬೇಕಂದ್ರೆ ನಂಗೆ ಟೈಮ್ ಇದ್ದಿರಲ್ಲ, ಹಾಗಾಗಿ ನಾನು ಜಲ್ದಿ ಜಲ್ದಿ ಒಳಗಿದ್ದೆ ಅಲ್ಲ, ಹಾಗಾಗಿ ನಿಂಗೆ ಆ ರೆಸಿಪಿ ತೋರ್ಸೋಕ್ಕಾಗಿಲ್ಲ ರೀ. ನೋಡಿ ಫ್ರೆಂಡ್ಸ್, ಇಲ್ಲೇ ನಾನು ಚಿಕನ್ ಮಾಡೀನಿ ರೀ. ಇದು ದಹಿ ಚಿಕನ್ ಅಂತ ಹೇಳಿ ಇದು ರೆಸಿಪಿ ನಿಮ್ಮ ಜೊತೆ ಒಂದಿನ ಶೇರ್ ಮಾಡ್ತೀನಿ ರೀ ಫ್ರೆಂಡ್. ಭಾಳ ಟೇಸ್ಟ್ ಅಂದ್ರೆ ಅಷ್ಟು ಟೇಸ್ಟ್ ಆಗುತ್ತೆ ರೀ ಇದು. ಈಗ ನಮ್ಮ ಹಸ್ಬೆಂಡ್ಗೆ ಅಂತ ಹೇಳಿ ಹಾಕ್ಕೊಡಕತ್ತೀನಿ ರೀ.
ನಿಮ್ಮ ಹಸ್ಬೆಂಡ್ ಪ್ರೀತಿಲಿ ಏನ್ ಕರೀದೀಯವ ನೀನು?
ನೋಡ್ರಿ, ಏನ ಅನ್ನ ಹೇಳಕತ್ತಾರ ನೋಡ್ರಿ. ಏನು ರೀ ತಗೋರಿ, ನಿಮ್ಗೆ ಪ್ರೀತಿಲಿಂದ ಬರ್ರಿ ಹೋಗ್ರಿ ಅಂತ ಹೇಳ್ತೀನಿ, ಮತ್ತೇನು ಹೇಳೋದು.
ಇದು ಚಪಾತಿ ಕೊಡ್ರಿ, ಚಪಾತಿ.
ತಗೋರಿ ಚಪಾತಿ.
ಇಂಥ ಹೆಂಡತಿ ಸಿಗ್ಲಿಕ್ಕೆ ಅದೃಷ್ಟ ಮಾಡಿದ್ದೆ ನೋಡಿ, ಎಂತೆಂತ ಊಟ ತ ಮಾಡಿ ಹಾಕ್ತಾ ಇವಳು.
ಹೌದು ನೋಡ್ರಿ ಪಾಪ.
ನಿಜವಾಗ್ಲೂ ಫ್ರೆಂಡ್ಸ್, ಭಾಳ ಭಾಳ ಚೆನ್ನಾಗಿ ರೆಸಿಪಿ ಮಾಡ್ತಾಳೆ ಇವಳು.
ಚೆನ್ನಾಗಿ ರಿಸೀವ್ ಮಾಡ್ತಾರೆ.
ನೀವು ನೀವು ಚಲೋ ಇದ್ರಿ ನೀವು.
ನಿಜವಾಗ್ಲೂ ನಾನು ನಿಜವಾಗ್ಲೂ ನಿಜವಾಗ್ಲೂ ಅದೃಷ್ಟವಂತರಿ ನಾನು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹತ್ತು ರೂಪಾಯಿ.
ಹೌದು ಫ್ರೆಂಡ್, ನಾನು ಅದೃಷ್ಟವಂತ ನೋಡ್ರಿ ನಾನು, ಇಂಥ ಗಂಡ ಸಿಕ್ಕಿರೋದು ಅಂತ ಹೇಳಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ.
ಬರ್ರಿ ಫ್ರೆಂಡ್ಸ್ ನೀವು ಇವ್ರ ಜೊತೆ. ಫ್ರೆಂಡ್ಸ್, ಇಷ್ಟು ಚಪಾತಿನ ಮಾಡೀನಿ. ಮನೆಯವರು ಮತ್ತೆ ನಾಷ್ಟ ಮಾಡ್ಕೊಂಡು ಹೋದ್ರು. ಈಗ ನೋಡ್ರಿ, ಈಗ ಈಗ ಇಷ್ಟು ಉಳ್ದಿತ್ತು ಹಿಟ್ಟು. ಮತ್ತು ನಾನು ಸ್ವಲ್ಪ ಎಣ್ಣೆ ಹಚ್ಚಿ ಇದಕ್ಕೆ ಆಯಿಲ್ ಹಚ್ಬೇಕ್ರಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇಷ್ಟಂತ್ರ ಈಗ ಚಪಾತಿ ಆಗೈತೆ. ಮತ್ತು ನಮ್ಮ ಮನೆಯವ್ರು ನಾಷ್ಟ ಮಾಡ್ಕೊಂಡು ಹೋದ್ರು. ಮತ್ತು ಈಗ ಇದು ಆಮೇಲೆ ನೈಟ್ ಅದು ಬರುತ್ತೆ ಚಪಾತಿ, ಹಂಗಾಗಿ ಇದು ಮಾಡಿಟ್ಟಿನಿ. ಇದೆಲ್ಲ ತೆಗೆದಿಟ್ಬಿಡ್ತೀನಿ ರೀ ಇದಕ್ಕೆ. ಈಗ ನಾನು ಡಬಲ್ ಚಪಾತಿ ಮಾಡಾಕತ್ತೀನಿ ರೀ. ಇಲ್ಲಂತ್ರ ಇಷ್ಟ ಆಯಿತು. ಇಲ್ಲಿ ನೋಡ್ರಿ ಮಗಳು ನಿಂತಾಳ. ಏ ಅಪ್ಪಿ, ನಾಷ್ಟ ಮಾಡಿಲ್ಲ ನೀನು?
ಹ್ಮ್
ನೋಡಿರಿ, ಇದು ಸ್ವಲ್ಪ ಹಿಟ್ಟು ಹಾಕೋಬೇಕು, ಮಸ್ತ್ ಸಾಫ್ಟಾಗಿ ಮತ್ತು ಬೇರೆ ಬೇರೆ ಸಪ್ರೇಟಾಗಿ ಬರ್ತಾವ್ರಿ ಚಪಾತಿ. ಈ ಥರ ಡಬಲ್ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ಬೇಕು ನೋಡ್ರಿ. ಈಗ ಒಂದು ಇಲ್ಲಿ ಇಟ್ಟಿನಿ ರೀ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಇದು ಲಟ್ಸ್ಕೊಂಬಿಡೋದ್ರಿ. ಸ್ವಲ್ಪ ಗ್ಯಾಪ್ ಬಿಡ್ಬೇಕು ರೀ, ಇದು ಬಿಟ್ಟಿದ್ರೆ ಮಸ್ತ್ ಚಪಾತಿ ಮಾಡಿಂದ ಇದು ಕಡೆಗೆ ಬಂದುಬಿಡ್ತ್ರಿ, ಇದು ಸಪ್ರೇಟ್ ಆಗುತ್ತೆ ನೋಡಿರಿ. ಯಾವ ಥರ ಮಾಡೋದು ಅಂಥೇಳಿ ನಾನು ತೋರಿಸ್ತೀನಿ ರೀ. ಸ್ವಲ್ಪ ಹಿಟ್ಟು ಸ್ವಲ್ಪ ಡಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಹಿಂಗೆ ಹಚ್ಕೋಬೇಕು ರೀ ಇದು. ನೋಡಿರಿ ಫ್ರೆಂಡ್ಸ್, ಹಿಂಗತೆ ಹಚ್ಚಿ ಮಸ್ತ್ ಲಟ್ಟಿಸ್ರೆ ಲಟ್ಟಿಸ್ಬೇಕು ರೀ ಇದಕ್ಕೆ. ಒಂದು ಕೈಯಲ್ಲಿ ಮೊಬೈಲ್ ಐತೆ, ಟ್ರೈಪೋಡ್ ಹಚ್ಬೇಕಂದ್ರೆ ನನ್ಗೆ ಹತ್ತಿರ ಟೈಮ್ ಇಲ್ಲ, ಹಾಗಾಗಿ ಈಗ ಲಟ್ಟಿಸಿ ನಿಮ್ಗೆ ಸಿಗ್ತೀನಿ ರೀ. ನೋಡಿರಿ, ಇಷ್ಟು ದೊಡ್ಡ ಚಪಾತಿ ಆತಿಗೆ ತೆಗೆದು ಹಾಕಿಬಿಡನ್ರಿ. ಇದು ಭಾಳ ಕಷ್ಟ ಆಗುತ್ತೆ ರೀ. ಒಂದು ಒಂದು ಕೈಯಲ್ಲಿ ಮೊಬೈಲ್, ಒಂದು ಕೈಯಲ್ಲಿ ಚಪಾತಿ ಅಂದರೆ ಭಾಳ ತ್ರಾಸಾಗುತ್ತೆ ರೀ. ನೋಡಿರಿ ಫ್ರೆಂಡ್ಸ್, ಎಷ್ಟು ತೆಳ್ಳಗಾಗಿತ್ತು ನೋಡಿರಿ ಇದು. ಫ್ಲೇಮ್ ಸ್ವಲ್ಪ ಹೈ ಇಡಬೇಕು. ಇದು ಒಂದಾದರೆ ಆಯ್ತು ನೋಡಿರಿ ಫ್ರೆಂಡ್ಸ್, ನಂದೆಲ್ಲ ಕೆಲಸನೇ ಆಗ್ಬಿಡುತ್ತೆ. ಚಪಾತಿ ಮತ್ತು ರೈಸ್ ಮಾಡೀನಿ, ಚಿಕನ್ ಮಾಡೀನಿ, ದಹಿ ಚಿಕನ್ ಅಂತ ಹೇಳಿ ಮೊಸರು ಚಿಕನ್ ಅಂತ ಹೇಳ್ತಾರಲ್ಲ, ಆ ರೆಸಿಪಿ ಮಾಡೀನಿ. ಫುಲ್ ಟೇಸ್ಟಿ ಆಗುತ್ತೆ ರೀ. ಮತ್ತು ಮುಂದಿನ ಬ್ಲಾಗಲ್ಲಿ ನಾನು ತೋರ್ಸೋದು ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ್, ಫುಲ್ ರೆಸಿಪಿ. ಇದು ಒಂದು ಲಟ್ಸ್ಕೊಂಬಿಡ್ತೀನಿ ರೀ. ಈಗ ಎಣ್ಣೆ ಹಚ್ಕೊಂಬಿಡ್ತೀನಿ ರೀ. ಇದು ಒಂದು ರೆಡಿ ಆಗಿದೆ, ಇದು ಒಂದು ಆದರೆ ಆಯ್ತು ನೋಡಿರಿ ಫ್ರೆಂಡ್ಸ್. ಜಾಸ್ತಿ ನಾನು ಚಪಾತಿ ಆಯಿಲ್ ಜಾಸ್ತಿ ಹಚ್ಚಲ್ಲ ರೀ. ಅವ್ರ ಪಪ್ಪಗಂತೂ ಆಯಿಲ್ ಹಚ್ಚಿ ಕೊಡ್ಬೇಕು ರೀ, ಇಲ್ಲಾಂದ್ರೆ ಅವ್ರು ತಿನ್ನೋಂಗಿಲ್ಲ. ನಾನು ಸ್ವಲ್ಪ ಹಚ್ಚಿ ನೋಡಿರಿ. ಈಗ ತೆಗೆದುಬಿಡ್ತೀನಿ. ಈಗ ತೆಗೆದು ನಿಮ್ಗೆ ತೋರಿಸ್ತೀನಿ ಯಾವ ಥರ ಡಬಲ್ ಚಪಾತಿ ಯಾವ ಥರ ಆಗೈತೆ ಅಂಥೇಳಿ. ಈಗ ನೋಡಿರಿ, ಭಾಳ ಬಿಸಿ ಐತ್ರಿ ಇದು. ಈಗ ನೋಡಿರಿ ಫ್ರೆಂಡ್ಸ್, ನೋಡಿರಿ ಈಗ ಸ್ವಲ್ಪ ತಣ್ಣಗಾಗಿಂದ ನಾ ತೋರಿಸ್ತೀನಿ ರೀ ತೆಗೆದು. ಈಗೆಲ್ಲ ಇದು ತೆಗೆದಿಟ್ಬಿಡೋದ್ರಿ. ಇಲ್ಲಿ ಕೆಳಗೆ ಇಟ್ಟಿರ್ತೀನಿ ನಾನು. ನೋಡಿರಿ, ಇದು ಆಗೈತೆ. ಹೊಳ್ಸಿ ಹಾಕಿದ್ರಿ ಚಪಾತಿ ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಈಗೆಲ್ಲ ಕೌಂಟರ್ ಟಾಪ್ ಎಲ್ಲ ಒರೆಸ್ಕೊಂಬಿಡ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಇದಕ್ಕೆ. ಇದು ಸ್ವಲ್ಪ ಕೈ ತೊಳ್ಕೊತೀನಿ.
ಇದೂ ಆಗಿದೆ ನೋಡ್ರಿ. ಈಗ ಈಗ ಬಂದಿತ್ತು ನೋಡ್ರಿ, ಎಷ್ಟು ಮಸ್ತಾಗಿತ್ತು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ. ಸ್ವಲ್ಪ ಹಚ್ತೀನಿ, ಜಾಸ್ತಿ ಏನು ಹಚ್ಚಕ್ಕೆ ಹೋಗಲ್ಲ. ಮೊದಲೇ ಚಿಕನ್ ಒಳಗೆ ಸ್ವಲ್ಪ ಇರುತ್ತೆ, ಮತ್ತು ಇದ್ರಾಗ ಸ್ವಲ್ಪ ಯಾಕೆ ಹಾಕೋದು ನೋಡಿ ಫ್ರೆಂಡ್ಸ್. ಈಗ ತೆಗೆದು ಇದ್ರೊಳಗೆ ಹಾಕ್ತೀನಿ. ಸಾಫ್ಟ್ ಯಾವ ಥರ ಆಗಿತ್ತು ಅಂಥೇಳಿ ನಾನು ತೋರಿಸ್ತೀನಿ ನಿಮ್ಗೆ ಫ್ರೆಂಡ್ಸ್. ಎಷ್ಟು ಮೃದುವಾಗಿ ನೋಡ್ರಿ, ಕಡೆಗೆ ಹೆಂಗೆ ಬರಕತ್ತಾರ ಫ್ರೆಂಡ್ಸ್. ಇಲ್ಲಿ ಈಗ ನಮ್ಮ ಹಸ್ಬೆಂಡ್ ಚಿಕ್ಕು ಜ್ಯೂಸ್ ಮಾಡಿಕೊಟ್ಟಾರ ಕುಡಿಯೋಕೆ ಅಂತ ಹೇಳಿ. ನಂಗೆ ವಿಡಿಯೋ ಮಾಡ್ಕೊ ಅಂತ ಹೇಳಿದ್ರು. ನಾನು ಬೇರೆ ಕೆಲಸ ಇತ್ತು, ಹಾಗಾಗಿ ನಾನು ಇದು ಮಾಡ್ಕೊಂಡಿಲ್ರಿ. ಬರ್ರಿ ಫ್ರೆಂಡ್ಸ್ ಜ್ಯೂಸ್ ಕುಡಿಯೋಕೆ. ಚಿಕ್ಕು ಜ್ಯೂಸ್ ಮಸ್ತ್ ಟೇಸ್ಟ್ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ ಜಾರು ಜ್ಯೂಸ್ ಕುಡಿಯಾಕತ್ತಾಳ. ಮತ್ತು ಈಗ ನಮ್ಮ ಹಸ್ಬೆಂಡ್ ಈಗ ಬಂದಾರ. ಇಲ್ಲಿ ನೋಡ್ರಿ ಅಪ್ಪಿ ಕುಂತಾನೆ ಇಲ್ಲಿ.
Baba.
ನೋಡ್ರಿ ಫ್ರೆಂಡ್ಸ್, ಜಾರು ಕಿಚನ್ನಾಗ ಬಂದು ನೋಡ್ರಿ. ಸಾಯಂಕಾಲ ಆತು. ಈಕಿ ಈಕಿನ ಡ್ಯಾನ್ಸ್ ಮತ್ತು ಈಕಿಂದು ಡ್ಯಾನ್ಸ್ ಅಂದ್ರೆ ಈಕಿಗೆ ಭಾಳ ಇಷ್ಟ ರೀ. ಹಾಗಾಗಿ ಈಕಿ ನಡಕ್ಕೆ ಹಂಗೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ರೀ. ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾಳೆ ರೀ ಈಕಿ. ಯಾವುದೋ ಒಂದು ಡ್ಯಾನ್ಸಿಂದು ಪ್ರಾಕ್ಟೀಸ್ ಮಾಡಕತ್ತಾಳ. ಹಾಗಾಗಿ ನಂದು ಎಲ್ಲ ಕೆಲಸ ಅಂತ ನಂದು ಆಯಿತು ನೋಡಿರಿ ಫ್ರೆಂಡ್ಸ್. ಇದು ಚಿಕನ್ ಮಾಡಿಟ್ಟಿದ್ದೆಲ್ಲ ಅದೇ ರೀ. ಹಾಗಾಗಿ ಇವತ್ತಿನ ಇವತ್ತು ರೆಸಿಪಿ ಫುಲ್ ತೋರಿಸ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ರೀ, ಸಾರಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಬ್ಲಾಗ್ನಲ್ಲಿ ನಿಮಗೆ ತೋರಿಸ್ತೀನಿ ರೀ ರೆಸಿಪಿ, ಚಿಕನ್ ರೆಸಿಪಿನ ಯಾವ ಥರ ಮಾಡ್ತೀನಿ ಅಂಥೇಳಿ.
ಏನ್ ಮಾಡಕತ್ತಿ ಬಿಡು ಅದು.
ನಾನು ಊಟ ಮಾಡಿಬಿಟ್ಟು
ಕ್ಯೂಟಿ ಕ್ಯೂಟಿ ಕ್ಯೂಟಿ
ಬೂಟಿ ಬೂಟಿ ಬೂಟಿ.
ಪಿನ್ನೆಲ್ಲ ಸೀದಾ ಹಾಕ್ತಿಂತ ಇಲ್ಲ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊಂತೀನಿ ಫ್ರೆಂಡ್ಸ್. ನೀವು ನೋಡಿದ್ರಲ್ಲ ನಂದು ಇವತ್ತಿನ ಬ್ಲಾಗ್ ಮತ್ತು ಇವತ್ತಿನ ರುಟೀನ್ ನಿಮಗೆ ಯಾವ ಥರ ಅನ್ಸಿದ್ರು ಫ್ರೆಂಡ್ಸ್, ನಿಮ್ಮ ಕಮೆಂಟ್ನಾಗ ನೀವು ನನಗೆ ಕಮೆಂಟ್ನಾಗ ಹೇಳ್ಬೇಕು ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಗೆ, ಮತ್ತು like share subscribe my channel. ಮತ್ತು ಸಿಗೋಣ ಫ್ರೆಂಡ್ಸ್ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. ಮತ್ತು ಬೇರೆ ಏನಾದರೂ ನೀವು ರೆಸಿಪಿ ಶೇರ್ ಮಾಡಬೇಕಂದ್ರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೀವು ಅಷ್ಟೇ ನನಗೆ ಕಮೆಂಟ್ನಾಗ ಹೇಳಿದ್ರಿ. ಮತ್ತು ನಿಮ್ಗೆ ಯಾವ ಇಷ್ಟ ಆಗುತ್ತೆ ರೆಸಿಪಿ ಅದು ಹೇಳಿದ್ರೆ ನಾನು ಅದೇ ರೆಸಿಪಿನ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Bye, take care friends.